Jai Shriram, welcome back to our Vidhwani YouTube channel. ಇವತ್ತೇನಂತಂದರೆ ಸಾದಾ ನೀಲಾಂಜನಕ್ಕೆ ಏನು ಬತ್ತಿ ಹಚ್ತಾರಲ್ಲ ಅದು ಯಾವ ಥರ ಮಾಡೋದು ಅಂತ, ಆಮೇಲೆ ಮಂಗಳಾರತಿಗೆ ಬತ್ತಿ ಹಚ್ತಾರೆ ಅದು ಯಾವ ಥರ ಮಾಡೋದು ಅಂತ, ಸುಮ್ಮನೆ ಇದು ಬೇಸಿಕ್ಕು, ಅದನ್ನು ಇವತ್ತು ಕೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಹೇಳ್ಕೊಡ್ತಾರೆ. ಆಮೇಲೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ನ ಸ್ಲೈಡ್ ಮಾಡಿದಾಗ ಒಂದು ಹೈಪ್ ಅಂತ ಒಂದು ಆಪ್ಷನ್ ಬರುತ್ತೆ, ಅದನ್ನು ನೀವು ನನಗೆ ಕೊಟ್ಟರೆ, ಅಂದರೆ ಆ ಹೈಪ್ನ ನನಗೆ ಕಮೆಂಟಲ್ಲಿ ಕೊಟ್ಟರೆ ಏನಾಗುತ್ತೆ, ಚಾನಲ್ ಇನ್ನೂ ಚೆನ್ನಾಗಿ ರೀಚ್ ಆಗುತ್ತೆ. ಅದೊಂದು ಹೆಲ್ಪ್ ಮಾಡಿ. ಆಮೇಲೆ ಬನ್ನಿ ಕೇಳೋಣ ಏನು ಅಂತ ಹೇಳ್ತಾರೆ, ಏನು ಹೇಳ್ಕೊಡ್ತಾರೆ ನೋಡೋಣ ಬನ್ನಿ.
ಮಾಸ ಎಲ್ಲರೂ ಹೂಬತ್ತಿ ಮಾಡೋದು ಹೆಂಗಮ್ಮ ಅಂತ ಕೇಳಿದ್ದಾರೆ. ಅವ್ರ ಸಲುವಾಗಿ ನಾನು ಇದನ್ನು ಹೇಳ್ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ನಾವು ಈ ಥರ ಹತ್ತಿ ತೊಗೊಂಡು ಮಾಡಿದ್ರೇ ಪೂರ್ಣ ಫಲ ಅದ. ಈ ಥರ ಕಸದ ಎಲ್ಲ ತಕ್ಕೊಂಡು, ಕಸರು ಒಂಚೂರು ಇರಬಾರ್ದು, ಯಾಕಂದ್ರೆ ಕಸರು ಇತ್ತಂದರೆ ಕಣ್ಣು ಹೋಗುತ್ತಂತೆ ದೇವರು ದೀಪ ಹಚ್ಚಿದ್ರೆ. ಅವಾಗಿನ ಕಾಲದೆಲ್ಲ ಹಿರಿಯರು ಹೇಳ್ತಿದ್ರು. ಅದಕ್ಕೆ ಈ ಥರ ಎಲ್ಲ ಕಸರು ತಕ್ಕೊಂಡು, ಆಮೇಲೆ ಕಸರು ಮತ್ತು ಕಾಳು ಎರಡೂ ಸೇರಿಸಿ ಒಗಿಬಾರ್ದು. ಈ ಥರ ಕಾಳು ತಕ್ಕೋಬೇಕು. ಈಗ ಒಳಗಿಂದ ಹಿಂಗೆ ಕಾಳು ತಕ್ಕೊಂಡು
ಇದೇನು ಕಸರು ಕಾಳು
ಎರಡೂ ಸೇರಿಸಿ ಹಾಕಬಾರ್ದು. ಈ ಕಸರು ತಕ್ಕೊಂಡಿರ್ತೀವಿ ಹಿಂಗೆ ಎರಡು ಮಿಕ್ಸ್ ಮಾಡಬಾರ್ದು.
ಅಂದರೆ ಮಿಕ್ಸ್ ಮಾಡಿ.
ಆ ಕಸರು ಜೊತೆನೂ ಇದಕ್ಕೆ ಹಿಂಗೆ ತೆಗ್ದಿದ್ದು ಕಾಳು ತೊಗೊಂಡು ಎರಡು ಕುಡಿಸಿ ಬಿಸಾಕಬಾರ್ದು.
ಹ್ಞೂ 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 ಹಾಂ ಹಾಂ ಹಾಂ
ಆ ಥರ ಆಗಿನ ಕಾಲದ ಹಿರಿಯರು ಹೇಳ್ತಿದ್ರು, ಕಣ್ಣು ಹೋಗುತ್ತೆ ಅಂತ. ಈ ಥರ ಹತ್ತಿ ಕಾಳು ಬಿಡಿಸ್ಕೋಬೇಕಿದು ಹತ್ತಿ ಒಳಗಿಂದ.
ಹ್ಞೂ
ಈಗಿನ ಕಾಲದಾಗ ಯಾರೂ ಬಿಡಿಸಲ್ಲ, ಯಾಕಂದರೆ ಬಿಡಿಸೋಕ್ಕಾಗಲ್ಲ.
ಎಲ್ಲ ಬಿಡಿಸಿದ್ದೇ ಇದು ಸಿಕ್ಬಿಡುತ್ತೆ ಇವಾಗ.
ಅದು ಬಿಡಿಸಿದ್ದೆ ಈ ಥರ ಇರೋದು ಸಿಕ್ಬಿಡತ್ತೆ.
ಹ್ಞೂ
ಈ ಥರ ಇದ್ದು ಇದನ್ನು ತೊಗೊಂಡೇ ಮಾಡ್ತಾರೆ. ಇದೂ ಫಲ ಇದೆ, ಆದರೂ ನಾವೇ ಸ್ವಂತ ಕಾಳು ಬಿಡಿಸಿ ಈ ಥರ ಹತ್ತಿ ಮಾಡಿದ್ದು ಇನ್ನೂ ಜಾಸ್ತಿ ಫಲ ಕೊಡ್ತದೆ ನಮ್ಗೆ.
ಹ್ಞೂ
ಈ ಥರ ಎಲ್ಲ ಬಿಡಿಸ್ಕೋಬೇಕು ಕಾಳು.
ಹ್ಞೂ
ಈ ಕಾಳು ಸಿಗತ್ತೆ, ಲಕ್ಷ್ಮೀ ಹತ್ತಿ ಅಂತಾರೆ ಅದಕ್ಕೆ.
ಹ್ಞೂ
ಈ ಥರ ಕಾಳು ತಕ್ಕೊಂಡು ನಾವು ಇದರಲ್ಲಿ ಬತ್ತಿ ಮಾಡಬೇಕು. ಈ ಥರ ತಗೊಂಡು ಇದಕ್ಕೆ ಹಾಲು ಹಚ್ಚಿ ಈ ಥರ
ಹ್ಞೂ ಒಂದು ಕಡೆ ಇದನ್ನು ಮಾಡಿಬಿಡ್ಬೇಕು.
ಒಂದು ಕಡೆ ಹಿಂಗೆ ಸುತ್ತ ಬಿಡ್ಬೇಕು ಹಿಂಗೆ
ಹ್ಞೂ
ಈ ಥರ.
ಹ್ಞೂ
ಈಗ ಒಬ್ಬೊಬ್ರು ಏನು ಮಾಡ್ತಾರಂದರೆ ಇದೇ ಥರ ತೊಗೊಂಡು, ನನಗೆ ಆ ಥರ ಬರಲ್ಲ, ನಾನು ಒಬ್ಬೊಬ್ಬರು ಜನ ನೋಡಿದ್ದೀನಿ ಈ ಥರ ಹಿಡ್ಕೋತಾರೆ ಒಬ್ಬೊಬ್ಬರು ಹತ್ತಿ ಹಿಂಗೆ ಹಿಡ್ಕೊಂಡು ಹಿಂಗೆ ತಿರುಗ್ತಾರೆ, ಹಿಂಗೆ
ಹ್ಞೂ ಹ್ಞೂ
ಈ ಥರ ಹಿಂಗೆ ಈ ಥರ ತಿರುಗ್ತಾರೆ ಒಬ್ಬೊಬ್ಬರು.
ಹ್ಞೂ ಹ್ಞೂ ಹ್ಞೂ
ನನಗೆ ಈ ಥರ ಬರಲ್ಲ, ನಾನು ಅದೇ ಥರ ಕಲ್ತಿದ್ದು, ಹಿಂಗಾಗಿ ಇದನ್ನು ಅಷ್ಟು ಸರಿ ಅನಿಸಲ್ಲ ನನಗಿದು.
ಹ್ಞೂ
ಈ ಥರನೂ ಮಾಡ್ತಾರೆ, ನಾನು ಮಾಡೋದು ಈ ಥರ.
ಈ ಥರ ಮಾಡಿ ಇದನ್ನು ಒಂದು ನೀಲಂಜನದಲ್ಲಿ ಎರಡು, ಒಂದು ನೀಲಂಜನದಲ್ಲಿ ಎರಡು.
ಹ್ಞೂ
ಯಾವಾಗಲೂ ಒಂಟು ಬತ್ತಿ ಹಚ್ಚಬಾರ್ದು, ಈ ಥರ ಒಂಟು ಬತ್ತಿ ಹಚ್ಚಬಾರ್ದು.
ಹ್ಞೂ
ಈ ಥರ ಎರಡೆರಡು ಬತ್ತಿ ತೊಗೊಂಡು ಒಂದು ನೀಲಂಜನದಲ್ಲಿ ಎರಡು, ಇನ್ನೊಂದು ನೀಲಂಜನದಲ್ಲಿ ಎರಡು ಹಚ್ಚಿ ದೀಪ ಹಚ್ಚಬೇಕು.
ಹ್ಞೂ ಹಾಂ
ಇದಕ್ಕೇನಂತಾರೆ, ಹೂಬತ್ತಿ ಅಂತಾರೆ.
ಹ್ಞೂ
ಮಂಗಳಾರತಿ ಬತ್ತಿ ಹೇಗೆ ಮಾಡೋದಮ್ಮ ಅಂತ ಕೇಳಿದ್ದಾರೆ. ಆ ಮಂಗಳಾರತಿ ಬತ್ತಿನೂ ನಾ ಹೆಂಗೆ ಮಾಡ್ಬೇಕಂತ ನೀವು ಹೇಳ್ಕೊಡ್ತೀನಿ. ಅದೇ ಥರ ಆಗಳ ಕಳ್ದಿದ್ದ ಹತ್ತಿ ತೊಗೊಂಡು ಈ ಥರ ಹಿಡ್ಕೊಂಡು
ಹ್ಞೂ ಅದನ್ನು ಹಿಂಗೆ ಬೆಳೆಸ್ಕೋತ ಹೋಗ್ಬಿಡ್ಬೇಕೇನು ಅದು?
ಇದು ಕೈ ಹಿಂಗೆ ಸುತ್ಕೋತ ಸುತ್ಕೋತ ಹೋಗಿ ಇಷ್ಟು ಬರುತ್ತಲ್ಲ, ಲಾಸ್ಟಿಗೆ ಇಲ್ಲಿರತ್ತಲ್ಲ ತುದಿ, ಹಿಂಗೆ ಹೊಳ್ಳಿ ಮಡಚಿ ಬಿಡ್ಬೇಕು ಅದನ್ನ ಮಂಗಳಾರತಿ ಬತ್ತಿ.
ಹ್ಞೂ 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 ಹಾಂ, ಈ ಥರ ಸುತ್ತಿ ಇನ್ನೊಂದು ಮಾಡಿ ತೋರಿಸು, ಹಾಗೆ ಇನ್ನೊಂದು ಮಾಡಿ ತೋರಿಸು. ಈ ಒಂದು ಸುಮ್ಮನೆ ಒಂದು ಹತ್ತಿ ಇಟ್ಕೊಂಡು ಅದನ್ನು ಕೆಳಗಡೆ ಕೆಳಗಡೆ ಹಂಗೆ ಬೆಳೆಸ್ಕೊಂಡು ಹೋಗ್ಬೇಕು ಅದನ್ನು.
ಈ ಥರ ಹತ್ತಿ ಕೆಳಗೆ ಅದು ನಾವು ಅದನ್ನು ಜೋಡಿಸ್ಕೋತ ಹೋಗ್ಬೇಕು. ಹಿಂಗೆ ಗಟ್ಟಿಯಾಗಿ ತಿರುಗಬೇಕು.
ಹ್ಞೂ
ನೀವು ಗಟ್ಟಿ ತಿರ್ಲಿಕ್ಕಂದ್ರೆ ಲೂಸ್ ಲೂಸ್ ಆಗಿಬಿಡತ್ತೆ, ಸ್ಟ್ರೈಟ್ ಕೊಡಲ್ಲ. ಈ ಥರ ಹಿಂಗೆ ಮಡಚಿ ಬಿಡ್ತದೆ ಅದು ಬತ್ತಿ.
ಹ್ಞೂ ಅದೇ ಅದೇ.
ಈ ಥರ ಲಾಸ್ಟಿಗೆ ಇಲ್ಲಿ ತುದಿ ಇರ್ತಲ್ಲ, ಹಿಂಗೆ ಮಾಡಿ ಹಿಂಗೆ ಮಡಚಿ ಬಿಡ್ಬೇಕು ಈ ಥರ.
ಹ್ಞೂ ಹ್ಞೂ ಈ ಥರ ಆಗುತ್ತೆ.
ಈ ಥರ ಬರುತ್ತೆ.
ಹ್ಞೂ
ಅದು ನಾನು ಗೆಜ್ಜೆ ಹಸ್ರು ಮಾಡಿ ಕೆಂಪು ಹಚ್ಚಿದೆ, ಅದಕ್ಕೆ ಅದು ಕೆಂಪು. ಅದನ್ನು ಮಾಡ್ಕೊಳ್ಳೋರು ಇದೇ ಥರನೂ ಮಾಡ್ಕೋತಾರೆ, ಹಿಂಗೂ ಮಾಡ್ಕೋತಾರೆ. ಆಗ ತೋರಿಸಿದ್ನಲ್ಲ ಬತ್ತಿ, ಹಿಂಗೆ ಇಟ್ಕೋತ ಹೋಗ್ತಾರೆ ಹಿಂಗೆ ಹಿಂಗೆ.
ಹ್ಞೂ
ನನಗದು ಸರಿ ಬರಲ್ಲ.
ಉಲ್ಟಾ ಇಟ್ಕೊಂಡು ಹೋಗ್ತಾರೆ.
ಹಿಂಗೆ ಉಲ್ಟಾ ಇಟ್ಕೊಂಡು ಉಲ್ಟಾ ಇಟ್ಕೊಂಡು ಇದನ್ನೇ ಬೆಳೆಸ್ಕೋತ ಹೋಗೋದು.
ಹ್ಞೂ
ನಮ್ಗೆ ಎಷ್ಟು ಉದ್ದ ಬೇಕು, ಆ್ಯಕ್ಚುಲಿ ಇಷ್ಟರೇ ಆಗ್ಬೇಕು ಮಂಗಳಾರತಿ ಬತ್ತಿ ಅಂತ ಶಾಸ್ತ್ರ.
ಹ್ಞೂ
ಅದನ್ನು ನಾವು ಮಾಡಿಕೊಂಡು ಲಾಸ್ಟಿಗೆ ಮಾಡಿಸ್ಕೋಬೇಕು.
ಹ್ಞೂ ಇವಾಗ ಮಂಗಳಾರತಿ ಬತ್ತಿ ಎಷ್ಟು ಹಚ್ಚಬೇಕು? ಒಂದು ಇವಾಗ ಒಂದು ಇದು ತೊಗೊಂಡ್ರೆ
ಮಂಗಳಾರತಿ ಮಾಡ್ಬೇಕಾದ್ರೆ 5 ಮಂಗಳಾರತಿ, ಇಂಥವು 5 ಬತ್ತಿ ತೊಗೋಬೇಕು.
ಇಂಥವು 5 ಬತ್ತಿಯಿಂದ ಹಚ್ಚಬೇಕು.
5 ಬತ್ತಿಯಿಂದ ಮಂಗಳಾರತಿ ಮಾಡಿಸ್ಬೇಕು. ಆದರೆ ಹೆಣ್ಮಕ್ಳು ಹಚ್ಚಬಾರ್ದು ಇದನ್ನು.
ಹ್ಞೂ ಹ್ಞೂ
ಗಂಡಸ ಮಕ್ಕಳು ಮನೆಯಲ್ಲಿ ಆರತಿ ಮಾಡ್ತಿರ್ತಾರಲ್ಲ ದೇವರಿಗೆ, 5 ಬತ್ತಿ ಕೂಡಿಸಿ 5 ತೊಗೊಂಡು ತುಪ್ಪದಾಗ ಎದ್ದಿ ಕೊಡ್ಬೇಕು ನೀವು.
ಹಾಂ ಹ್ಞೂ ಹ್ಞೂ ಹ್ಞೂ
ತುಪ್ಪದಾಗ ಎದ್ದು ಕೊಟ್ಟು ಮಂಗಳಾರತಿ ಮಾಡಿಸ್ಬೇಕು ಅವ್ರ ಕೈಲಿ. ಹೆಣ್ಮಕ್ಳಿಗೆ ಮಂಗಳಾರತಿ ಮಾಡಲಿಕ್ಕೆ ಹಕ್ಕಿಲ್ಲ, ನಾವು ಅಷ್ಟೇ ಮಾಡಿಕೊಡೋದಷ್ಟೇ ನಮ್ಮ ಕರ್ತವ್ಯ.
ಹ್ಞೂ
ಆರತಿ ಮಾಡೋದೆಲ್ಲ ಮನೆಯಲ್ಲಿದ್ದಂಥ ಗಂಡಸರೇ ಆರತಿ ಮಾಡ್ಬೇಕು ಅದನ್ನ.
ಹ್ಞೂ
ಈ
ಈ ಥರ 5 ಮಾಡಿ.
ಥರ 5 ತೊಗೋಬೇಕು. 5 ಅಥವಾ 3, 2 ತೊಗೊಳಕ್ಕೂ ಬರ್ತದೆ.
ಹ್ಞೂ
5ರಲ್ಲೂ ಮಾಡ್ಬೋದು, 3 ಇದ್ರಲ್ಲೂ ಮಂಗಳಾರತಿ ಮಾಡ್ಬೋದು.
ಹ್ಞೂ ಹ್ಞೂ
ಹರೇ ಶ್ರೀನಿವಾಸ. ನಮಗೆ ಇನ್ನೊಂದು ಥರ ಬತ್ತಿ ಹೇಳ್ಕೊಡ್ತೀನಿ ನಿಮ್ಗೆ. ನಮ್ಮ ಕಡೆ ಎಲ್ಲ ಉತ್ತರಾಣಿ ಅಂತೀವಿ, ಈ ಉತ್ತರಾಣಿ ಕಡ್ಡಿ ಅಂತೀವಿ.
ಉತ್ತರಾಣಿ ಕಡ್ಡಿ ಅಂತ.
ನೀವು ಬೆಂಗಳೂರು ಕಡೆ ಅಥವಾ ಬೇರೆ ಕಡೆ ಏನಂತಾರೋ ಗೊತ್ತಿಲ್ಲ. ಅದು ಮುಂದಿಷ್ಟುದ್ದು ಬಂದಿರತ್ತಲ್ಲ ಮುಳ್ಳು ಮುಳ್ಳು ಮುಳ್ಳು, ಅದನ್ನು ತೆಗೆದು ಅದ್ರದ್ದು ಕಾಸ್ಟು, ಆ ಕಾಸ್ಟ್ಲೇ ನಾವು ಬತ್ತಿ ಮಾಡೋಕು.
ಹ್ಞೂ ಹ್ಞೂ ಕಾಷ್ಟ ಅಂದರೆ ಕಡ್ಡಿ, ಉತ್ತರಾಣಿ ಕಡ್ಡಿ.
ಕಡ್ಡಿಯಿಂದ ಉತ್ತರಾಣಿ ಕಡ್ಡಿಯಿಂದ ಬತ್ತಿ ಮಾಡೋಕು. ಯಾಕಂದ್ರೆ ಉತ್ತರಾಣಿ ಕಡ್ಡಿಯಿಂದ ರುದ್ರದೇವರು ಪಾರ್ವತಿ ದೇವಿಗೆ ಹೇಳ್ಕೊಟ್ಟಿದ್ದು, ಅಂದ್ರೆ ನಮ್ಮ ಮನ್ಸೋ ಸಲಾಗೆ ಅವ್ರು ಹೇಳ್ಕೊಟ್ಟಿದ್ದು ಅದನ್ನು.
ಹ್ಞೂ ಹ್ಞೂ
ಯಾವುದೇ ಹೆಣ್ಣು ದೇವತೆಗಳ ಪೂಜೆ ಮಾಡ್ರಿ ನೀವು, ವರಮಹಾಲಕ್ಷ್ಮಿ, ಶ್ರಾವಣ ಶುಕ್ರವಾರ, ಮಂಗಳಾಗೌರಿ, ಯಾವುದೇ ಹೆಣ್ಣು ದೇವತೆಗಳ ಪೂಜೆ ಮಾಡಿದ್ರು ಸಹಿತ ಅದು 16 ಕಡ್ಡಿಲೇ ನಾವು ಮಂಗಳಾರತಿ ಮಾಡ್ಬೇಕಂತ ಲಾಸ್ಟಿಗೆ.
ಹ್ಞೂ ಹ್ಞೂ
ಅಂದ್ರೆ ಗಂಡಂದ್ರೆ ಆವೇಶ ಹೆಚ್ಚು, ನಾವು ಮಾಡಿದಂಥ ಪಾಪಗಳೆಲ್ಲ ಕಳೆದು ಹೋಗ್ತಾವಂತ.
ಹ್ಞೂ
ಅದೆಲ್ಲ ಪೂಜೆ ಗೀಜೆ ಎಲ್ಲ ಆದಮೇಲೆ ಲಾಸ್ಟಿಗೆ ಅದು ಮಂಗಳಾರತಿ ಮಾಡಿಸ್ಬೇಕು ನೀವು.
ಮಂಗಳಾರತಿ. ಹಾಂ,
ಅದು ಈ ಥರ ಕಡ್ಡಿ ಸಿಗ್ತದೆ ಇಲ್ಲಿ, ಇದರಲ್ಲಿ ಸಿಗುತ್ತೆ ಸತೀಶ್ ಸ್ಟೋರು ಅಥವಾ ಇದರಲ್ಲಿ ಅಂಗಡಿ, ಗ್ರಂಥಿ ಅಂಗಡಿಯಲ್ಲಿ ಸಿಗತ್ತೆ.
ಯಾವುದೇ ಗ್ರಂಥಿಗೆ ಅಂಗಡಿ ಇದ್ದರೆ ಕೇಳಿ ನೋಡಿರಿ.
ಅದು ತಂದು ನೀವು ಆ ಕಡ್ಡಿ ತೊಗೊಂಡು ಏನು ಮಾಡ್ಬೇಕಂದ್ರೆ ಈ ಥರ ಹಳ್ಳಿ ಸುತ್ತಬೇಕು ಹಿಂಗೆ.
ಹ್ಞೂ ಹ್ಞೂ ಅದು ಸುತ್ತಿ ಹಂಗೆ ಕಡ್ಡಿಗೆ ಸೇಮ್ ಹಂಗೆ ಹತ್ತಿ ಸುತ್ಕೊಂಡು ಹೋಗ್ಬೇಕು.
ಹಾಗೆ ಸುತ್ಕೋತ ಹೋಗ್ಬೇಕು ನೀವು, ಯಾಕಂದ್ರೆ ಮಂಗಳಾರತಿ ಮಾಡ್ಲಿಕ್ಕೆ ಬೇಕಲ್ಲ, ತೊಯ್ಸ್ಕೊಡ್ಬೇಕಲ್ಲ ಅದನ್ನ.
ಹ್ಞೂ
ಈ ಥರ ಬಂತಂದರೆ ಹಿಂಗೆ ಬರುತ್ತೆ.
ಹ್ಞೂ ಅದು ಏನಾಗುತ್ತೆ, ಅದೇ ಇದು ಉತ್ತರಾಣಿ ಕಡ್ಡಿ ಇರುತ್ತಲ್ಲ, ಅದಕ್ಕೆ ಹತ್ತಿ ಸುತ್ಕೊಂಡು ಹೋದರೆ ಈ ಥರ ಆಗುತ್ತೆ.
ಅದು ಫುಲ್ ಹತ್ತಿ ಹಚ್ಚಿ ಮಾಡೋದು. ಇದು ಕಾಸ್ಟು ಅಂದರೆ ಕಡ್ಡಿಯಿಂದ ಸುತ್ಕೋತ. ಇದೇ ಥರ ನಾನು ಮೊನ್ನೆ ತುಳಸಿ ಕಾಷ್ಟದ್ದು ಹೇಳ್ಕೊಟ್ಟಿನಿ, ಅದ್ರ ಥರನೇ ಇದು ಉತ್ತರಾಣಿ, ಇದು ಕಡ್ಡಿದು.
ಹ್ಞೂ ಉತ್ತರಾಣಿ ಕಡ್ಡಿದು.
ಇಂಥವು 16 ಬತ್ತಿ ಇಟ್ಕೋಬೇಕು ನೀವು.
ಈ ಥರ 16 ನೀವು ಬತ್ತಿಗಳನ್ನು ಮಾಡಿಕೊಂಡು.
16 ಮಾಡಿ ತುಪ್ಪದಲ್ಲಿ ತೋಯಿಸಿ ಎಲ್ಲ ಪೂಜೆ ಆದಮೇಲೆ, ದೇವ್ರ ಲಕ್ಷ್ಮೀ ಪೂಜೆ ಫುಲ್ ಆದಮೇಲೆ, ವರಮಹಾಲಕ್ಷ್ಮಿ ಇರ್ಬೋದು, ಆಮೇಲೆ ಗುರುವಾರ ಲಕ್ಷ್ಮಿ ಇರ್ಬೋದು, ಶ್ರಾವಣ ಲಕ್ಷ್ಮಿ ಇರ್ಬೋದು, ಮಂಗಳಾಗೌರಿ, ದಿವಸಿ ಗೌರಿ, ಯಾವುದೇ ಹೆಣ್ಣು ದೇವತೆಗಳಿಗೆ ಭಾಳ ಲಕ್ಷ್ಮಿಗೆ ಭಾಳ ಇಷ್ಟ ಇದು.
ಹ್ಞೂ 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 ಹ್ಞೂ
ಅದಕ್ಕೆಲ್ಲ ಪೂಜೆ ಆದಮೇಲೆ ಇದ್ರದ್ದು ಆರತಿ ಮಾಡಿಸಿ, ಅದು ಆರತಿಯಿಂದ ಕಪ್ ಹಿಡಿಬೇಕು.
ಹ್ಞೂ ಹಾಂ
ಒಂದು ಚಾಕು ತೊಗೊಂಡು ಅಥವಾ ಒಂದೇನೋ ಇದನ್ನ ತೊಗೊಂಡು ನೀವು ಅದು ಕಪ್ ಹಿಂಗೆ ಹಿಡಿದು ಆ ಕಪ್ಪು ನಿಮ್ಮ ಮನೆಯಲ್ಲಿದ್ದವ್ರು ಎಲ್ಲರೂ ತಗೊಂಡ್ರೆ ದೃಷ್ಟಿದೋಷ ಹೋಗುತ್ತೆ, ದೃಷ್ಟಿದೋಷ ಪರಿಹಾರ ಆಗುತ್ತೆ.
ಹಾಂ
ಈ ಥರ ಇದನ್ನು ಮಾಡ್ಕೋತಾ ಹೋಗ್ರಿ, ಚಲೋ ಆಗುತ್ತೆ.
ಹ್ಞೂ ಓಕೆ, ಕೇಳಿದ್ರಲ್ಲ ಯಾವ ಥರ ಮಾಡೋದು ಅಂತ, ಆ ಥರ ಮಾಡಿ ದೇವ್ರಿಗೆ ಬತ್ತಿನ ಸಮರ್ಪಣೆ ಮಾಡಿ. ನಿಮಗೂ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಮತ್ತು ನನ್ನ ಚಾನಲ್ನ ಹೀಗೆ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತು ನೆಕ್ಸ್ಟ್ ಬೇರೆ ಒಂದು ವೀಡಿಯೋ ಒಂದಕ್ಕೆ ಬರ್ತೀನಿ. ಬಾಯ್.